ಹಾಯ್ ಎಲ್ಲರಿಗೂ ಮುಗ್ದ ಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಕೋಡುಬಳೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡಿಕೊಳ್ಳೋಣ. ಮೊದಲು ಒಂದು ಬಾಣಲಿಯನ್ನು ಬಿಸಿ ಇಟ್ಟು ಅದಕ್ಕೆ ಒಂದು ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ರವೆ ಹಾಕಿ ಸ್ವಲ್ಪ ಬಿಸಿ ಆಗುವವರೆಗೂ ಹುರಿದುಕೊಳ್ಳಿ. ನಂತರ ಮಿಕ್ಸಿಗೆ ಒಂದು ಕಪ್ಪು ಒಣ ಕೊಬ್ಬರಿ, ಒಂದು ಕಪ್ಪು ಕಡಲೆ, ಒಂದೂವರೆ ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿಕೊಳ್ಳಿ. ಪುಡಿ ಮಾಡಿದ ಪೌಡರನ್ನು ಮೊದಲೇ ಹುರಿದಿಟ್ಟುಕೊಂಡಿರುವ ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಮೈದಾ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಕಲಸಿ. ನಂತರ ಅದಕ್ಕೆ ಮೂರು ಸ್ಪೂನ್ ಕಾದ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ್ದನ್ನು ಉಂಡೆ ಮಾಡಿದಾಗ ಅದು ಈ ರೀತಿ ಆಗಬೇಕು. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದುಕೊಳ್ಳಿ. ಹಿಟ್ಟು ಜಾಸ್ತಿ ಗಟ್ಟಿಯಾಗೂ ಇರಬಾರದು, ಜಾಸ್ತಿ ತೆಳುವಾಗಿ ಇರಬಾರದು. ಸ್ವಲ್ಪ ಚಪಾತಿ ಹಿಟ್ಟಿನ ರೀತಿ ಇದ್ದರೆ ಸಾಕು. ನಂತರ ಅದನ್ನು ಸ್ವಲ್ಪ ಕಾಲು ಗಂಟೆ ನೆನೆಸಿ ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೋಡುಬಳೆಯನ್ನು ಮಾಡಿಕೊಳ್ಳಿ. ನಂತರ ಕಾದ ಎಣ್ಣೆಗೆ ಮಾಡಿರುವ ಕೋಡುಬಳೆಯನ್ನು ಒಂದೊಂದಾಗಿ ನಿಧಾನವಾಗಿ ಹಾಕಿ. ಅದನ್ನು ಸ್ವಲ್ಪ ಬೇಯಲು ಬಿಡಿ. ತಕ್ಷಣ ತಿರುವಿ ಹಾಕಬೇಡಿ. ಸ್ವಲ್ಪ ಬೆಂದ ನಂತರ ಅದನ್ನು ತಿರುಗಿಸಿ.
ಅದು ಬೇಯುವುದು ಗುಳ್ಳೆಗಳು ಕಮ್ಮಿಯಾಗುವವರೆಗೂ ಚೆನ್ನಾಗಿ ಬೇಯಿಸಿ ಬೆಂದ ನಂತರ ಒಂದು ಪ್ಲೇಟ್ಗೆ ಸರ್ವ್ ಮಾಡಿ. ಅದು ಮುರಿದಾಗ ಈ ರೀತಿ ಆಗಬೇಕು. Thank you for watching. ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.